Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಿಮ್ಮ ಮನೆಯಲ್ಲಿ ಇರುವಂತಹ ಮಕ್ಕಳಿಗೆ ಸೊ ಊಟ ತಿನ್ನಲ್ಲ, ತಿಂಡಿ ತಿನ್ನಲ್ಲ ಅಂತ ಅತಿ ಹೆಚ್ಚು ಮೊಬೈಲ್ ಅನ್ನ ರೂಢಿ ಮಾಡಿದೀರಾ. ಸೊ ಇದರಿಂದ ಆಗ್ತಿರುವಂತಹ ಅಡ್ಡ ಪರಿಣಾಮಗಳು ಏನು, ಸೊ ಇದ್ರ ಬಗ್ಗೆ ಡಾಕ್ಟರ್ಸ್ ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಇವತ್ತು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಯಾಕೆ ಅಂತ ಅಂದ್ರೆ ತಮ್ಮ ಎಲ್ಲರ ಮನೆಯಲ್ಲೂ ಕೂಡ ಮಕ್ಕಳಿದ್ದೇ ಇರ್ತಾರೆ. ಸೊ ಇದರಿಂದ ಆಗುವಂತಹ ಪ್ರಾಬ್ಲಮ್ಸ್ಗಳು ಏನು ಅಂತ ನೀವು ತಿಳ್ಕೊಳ್ಳೋದು ಬಹ ಬಹಳ ಮುಖ್ಯ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಹೇಳ್ತಿರುವಂತದ್ದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಕಂಪ್ಲೀಟ್ ಆಗಿ ಒಂದು ಮಾಹಿತಿಯನ್ನ ನೋಡಿ, ಜೊತೆಗೆ ಈ ಮಾಹಿತಿಯನ್ನ ಆದಷ್ಟು ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ ಕ್ಲಿಕ್ ಮಾಡಿ, then all option ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದ್ ವೇಳೆ ಏನಾದ್ರು ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ ಎಲ್ರಿಗೂ ಕೂಡ ಗೊತ್ತೇ ಇದೆ, ಪ್ರತಿಯೊಬ್ರು ಮನೆಯಲ್ಲೂ ಕೂಡ ಮಕ್ಕಳು ಇದ್ದೇ ಇರ್ತಾರೆ. ಸೊ ಆ ಮಕ್ಕಳು ಇವಾಗಿನ ಜನರೇಷನ್ ಅಲ್ಲಿ ಏನಾಗ್ತಾ ಇದೆ ಅಂತ ಅಂದ್ರೆ ಊಟ ತಿಂಡಿ ಮಾಡೋದಕ್ಕೆ ಆಗಿರ್ಬೋದು, ಜನಗಳ ಹತ್ರ ಬೆರೆಯೋದೇ ಕಷ್ಟ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಹೊರಗಡೆ ಬಂದು ಮಕ್ಕಳುಗಳು ಯಾರು ಕೂಡ ಆಟ ಆಡೋದಕ್ಕೆ ಮುಂದಾಗ್ತಾ ಇಲ್ಲ. ಇವಾಗ ಏನಿದ್ರು ಕೂಡ ಮೊಬೈಲ್ ಆಯ್ತು, ಟಿವಿ ಆಯ್ತು ಅಂತ ಮನೆಗಳಲ್ಲಿ ಏನ್ ಮಾಡ್ತವೆ ಮಕ್ಕಳು, ಅತಿ ಹೆಚ್ಚು ಮೊಬೈಲ್ ಅನ್ನ ಯೂಸ್ ಮಾಡ್ತಾ ಇದಾವೆ. ಸೊ ಹಾಗಾಗಿ ಇದರಿಂದ ಆಗ್ತಿರುವಂತಹ ಅಡ್ಡ ಪರಿಣಾಮಗಳು ಏನು, ಸೊ ನಮ್ಮ ಮಕ್ಕಳನ್ನ ನಾವೇ ಹಾಳು ಮಾಡ್ತಾ ಇದೀವಿ ಅಂತ ಅಂದ್ರೆ ನಮ್ಮ ಮಕ್ಕಳನ್ನ ನಾವೇ ಕೆಟ್ಟ ಬುದ್ಧಿಗಳನ್ನ ಕಲಿಸ್ತಾ ಇದೀವಿ ಅಂತಾನೆ ಹೇಳ್ಬೋದು. ಸೊ ಯಾವ ರೀತಿ, ಸೊ ಇಲ್ಲಿ ಹೇಳ್ಬೇಕು ಅಂತ ಅಂದ್ರೆ ಡಾಕ್ಟರ್ ಅವರೇನೆ ಸಜೆಸ್ಟ್ ಮಾಡ್ತಿರುವಂತದ್ದು ಯಾವ ಏಜ್ ಇಂದ ಯಾವ ಏಜಿನ ಮಕ್ಕಳಿಗೆ ಇಲ್ಲಿ ಎಷ್ಟು ಗಂಟೆ ಆಗಿರ್ಬೋದು, ಎಷ್ಟು ನಿಮಿಷ ಆಗಿರ್ಬೋದು ನೋಡೋದು ಒಳ್ಳೇದು, ಆದಷ್ಟು ಎಷ್ಟು ಏಜ್ನವ್ರಿಗೆ ಇಲ್ಲಿ ಅವಾಯ್ಡ್ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಮೇನ್ಲಿ ಬಂದ್ಬಿಟ್ಟು ಏನಂತ ಅಂದ್ರೆ ಡಾಕ್ಟರ್ ಸಹನಾ ದೇವದಾಸ್ ಅನ್ನೋರು, ನಾನು ನಿನ್ನೆ ತಾನೇ ಒಂದು ಯೂಟ್ಯೂಬ್ ಅಲ್ಲಿ ನೋಡ್ತಿದ್ದೆ. ಸೊ ಅವಾಗ ಇವರು ಕೊಟ್ಟಂತಹ ಇನ್ಫಾರ್ಮೇಶನ್ ನನಗೆ ಇಷ್ಟ ಆಯ್ತು. ಸೊ ಹಾಗಾಗಿ ನಿಮಗೂ ಕೂಡ ತಿಳಿಸ್ಕೊಡ್ತಿರುವಂತದ್ದು ಡಾಕ್ಟರ್ ಸಹನಾ ದೇವದಾಸ್ ಅನ್ನೋರು, ಇದು ಪವರ್ ಟಿವಿ ನ್ಯೂಸ್ ಅಲ್ಲಿ ಈ ಒಂದು ಮಾಹಿತಿ ಬಂದಿದ್ದಂತದ್ದು. ಸೊ ಏನಂತ ಅಂದ್ರೆ ಇವರು ಮಕ್ಕಳ ತಜ್ಞರು ಅಂತಾನೆ ಹೇಳ್ಬೋದು. ಇಲ್ಲಿ I A P guidelines ಪ್ರಕಾರ ನಮ್ಮ ಮಕ್ಕಳಿಗೆ ಯಾವ ಏಜಿನವ್ರಿಗೆ ಎಷ್ಟು ಅವರು ಟಿವಿ ತೋರಿಸಬೇಕು ಅಥವಾ ತೋರಿಸಲೇಬಾರ್ದಾ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರು. ಯಾಕೆಂತಂದ್ರೆ ಅತಿ ಹೆಚ್ಚು ಮಕ್ಕಳ ಕೈಗೆ ಮೊಬೈಲ್ ಅನ್ನ ಕೊಡ್ತಾ ಇದೀವಿ ಅಲ್ವಾ, ಸೊ ಅದನ್ನ ಕೊಡೋದಕ್ಕಿಂತ ಮುಂಚೆ ನೀವು ಎಚ್ಚರಿಕೆಯನ್ನ ವಹಿಸಬೇಕು ಅಂತ ಇವರು ತಿಳಿಸ್ಕೊಟ್ಟಿದ್ದಾರೆ. ಏನಂತ ಅಂದ್ರೆ ಇಲ್ಲಿ ನಮ್ಮ ಮಕ್ಕಳುಗಳನ್ನ ಅತಿ ಹೆಚ್ಚು ಮನೆಯಲ್ಲಿರುವಂತಹ ಮಕ್ಕಳು ಟಿವಿಯನ್ನ ನೋಡ್ತಾರೆ ಅಲ್ವಾ. ಸೊ ಏನಂತ ಅಂದ್ರೆ ಇವಾಗ ನೈಟ್ ಮಲಗೋಕು ಎರಡು ಅವರ್ ಮುಂಚೆ ಮೊಬೈಲ್ ಆಗ್ಲಿ ಟಿವಿ ಆಗ್ಲಿ ಯಾವ್ದನ್ನೂ ಕೂಡ ನೋಡಬಾರ್ದು, ಕಂಡೀಷನ್ ಆಗಿ ಹೇಳ್ತಿರುವಂತದ್ದು ಡಾಕ್ಟರ್ಗಳು. ಸೊ ಹಾಗಾಗಿ ಏನಂತ ಅಂದ್ರೆ ಬ್ರೈನ್ಗೂ ಕೂಡ ಇಲ್ಲಿ ಪ್ರಾಬ್ಲಮ್ ಆಗೋದು, ಕಣ್ಣಿಗಂತೂ ಅತಿ ಹೆಚ್ಚು ಪ್ರಾಬ್ಲಮ್ ಆಗುತ್ತೆ ಅಂತಾನೆ ಹೇಳ್ಬೋದು, ಬ್ರೈನ್ಗೂ ಕೂಡ ಪ್ರಾಬ್ಲಮ್ ಆಗೋದು. ಮೇನ್ ಇಲ್ಲಿ ಬಂದು ರೀಸನ್ ಏನಂತ ಅಂದ್ರೆ ಒನ್ ವೇ ಕಮ್ಯುನಿಕೇಶನ್ ಆಗುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಮಕ್ಕಳಲ್ಲಿ ಮಾತಾಡೋದಕ್ಕೇನೆ ಕಷ್ಟ ಪಡ್ತಾರೆ. ಸೊ ಮೊದಲ ಮಕ್ಕಳು ಎಷ್ಟು ಚೆನ್ನಾಗಿ ಮಾತಾಡೋವು, ಸೊ ಬಟ್ ಇವಾಗಿನ ಜನರೇಷನ್ ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಮಾತು ಸ್ವಲ್ಪ ನಿಧಾನ ಆಗ್ತಾ ಇದೆ. ಸೊ ಇದಕ್ಕೆ ಏನ್ ರೀಸನ್ ಅಂತ ಅಂದ್ರೆ ನಮ್ಮ ಮಕ್ಕಳಿಗೆ ನಾವು ಒನ್ ವೇ ಕಮ್ಯುನಿಕೇಶನ್ ಅನ್ನ ಮಾಡ್ಕೊಟ್ಟಿದೀವಿ. ಇವಾಗ ಮನೆಯಲ್ಲಿ ಏನೋ ಕೆಲಸವನ್ನ ಮಾಡ್ತಿರ್ತೀವಿ, ಸೊ ರಚ್ಚೆ ಮಾಡ್ತವೆ ಮಕ್ಕಳು, ಹಠ ಮಾಡ್ತವೆ ಅಂತ ಏನ್ ಮಾಡ್ತೀವಿ, ತಗೊಳ್ಳಿ ಮೊಬೈಲ್ ಅಂತ ಮೊಬೈಲ್ ಕೊಡ್ತೀವಿ ಅಥವಾ ಹಾಕೊಂಡು ಟಿವಿಯನ್ನ ನೋಡಿ ಅಂತ ಹೇಳ್ಬಿಡ್ತೀವಿ. ಸೊ ಅವಾಗ ಏನಾಗುತ್ತೆ, ಮಕ್ಕಳು ಕಮ್ಯುನಿಕೇಶನ್ ಆಗೋದಿಲ್ಲ. ನಮ್ ಜೊತೆ ಮಾತಾಡಿದ್ರೆ ಟೂ ವೇ ಕಮ್ಯುನಿಕೇಶನ್ ಆಗುತ್ತೆ, ಬಟ್ ಮಕ್ಕಳು ಟಿವಿಯನ್ನ ಮಾತ್ರ ನೋಡ್ತಿರ್ತಾರೆ ಅಥವಾ ಮೊಬೈಲ್ ಅನ್ನ ಮಾತ್ರ ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ಏನಾಗುತ್ತೆ ಅಂತ ಅಂದ್ರೆ ಅವ್ರಿಗೆ ಒನ್ ವೇ ಕಮ್ಯುನಿಕೇಶನ್ ಅಲ್ಲಿ ಏನ್ ಬರ್ತಿರುತ್ತೆ ಸೊ ಅದನ್ನ ಮಾತ್ರ ಕೇಳಿಸ್ಕೊಳ್ತಾರೆ, ಬಟ್ ಆದ್ರೆ ಅವರು ಮಾತಾಡೋದಿಲ್ಲ ರಿಪೀಟ್. ಸೊ ಹಾಗಾಗಿ ಏನಾಗ್ತಾ ಇದೆ, ಇಲ್ಲಿ ಅತಿ ಹೆಚ್ಚು ಮಕ್ಕಳಿಗೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ, ಬರೀ ಒನ್ ವೇ ಕಮ್ಯುನಿಕೇಶನ್ ಆಗ್ತಾ ಇದೆ. ಹಾಗಾಗಿ ಮಲ್ಗೋಕು ಎರಡು ಅವರ್ ಮುಂಚೆ ಮಕ್ಕಳನ್ನ ಆದಷ್ಟು ಟಿವಿ ಮೊಬೈಲ್ ಇಂದ ದೂರ ಇಡಿ ಅಂತ ಹೇಳ್ತಿದ್ದಾರೆ. ಇನ್ನು ಏಜ್ಗೆ ಬರೋದಾದ್ರೆ ಐದರಿಂದ ಹತ್ತು ವರ್ಷದ ಮಕ್ಕಳಿಗೆ ಕಡಿಮೆ ಸ್ಕ್ರೀನಿಂಗ್ ಟೈಮ್ ಇರಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಂತ ಅಂದ್ರೆ ಐದರಿಂದ ಹತ್ತು ವರ್ಷ ಮಕ್ಕಳಿಗೆ ಅಂತ ಅಂದ್ರೆ ಒಂದು ಹಾಫ್ ಅನ್ ಅವರ್ ಅಥವಾ ಒಂದು ಫಿಫ್ಟೀನ್ ಮಿನಿಟ್ಸ್. ಸೊ ಈ ರೀತಿ ಅವ್ರ ಮೈಂಡ್ ಫ್ರೆಶ್ ಆಗಿ ಸೊ ಅದನ್ನ ನೋಡ್ಲೇಬೇಕು ಅಂತ ಅನ್ನೋರ್ಗೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ರೀತಿ ತೋರಿಸಿದ್ರೆ ಸಾಕು, ಆದಷ್ಟು ಅದನ್ನು ಕೂಡ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ನೆಕ್ಸ್ಟ್ ಎರಡರಿಂದ ಐದು ವರ್ಷದ ಮಕ್ಕಳಿಗೆ ಅತಿ ಹೆಚ್ಚು ಎಚ್ಚರಿಕೆಯನ್ನು ವಹಿಸಬೇಕು. ಯಾಕೆ ಅಂತಂದ್ರೆ ಅವು ಮಾತಾಡುವಂತಹ ಸಮಯ ಅವಾಗ ಒಂದೂವರೆ ಎರಡು ವರ್ಷದಿಂದ ಮಕ್ಕಳುಗಳು ಮಾತು ಕಲಿಯುವಂತಹ ಸಮಯ. ಆ ಟೈಮಲ್ಲಿ ನಾವು ಮೊಬೈಲ್ ಆಗ್ಲಿ ಟಿವಿ ಆಗ್ಲಿ ಅವ್ರಿಗೆ ಅತಿ ಹೆಚ್ಚು ರೂಢಿ ಮಾಡಿದ್ರೆ ಮಕ್ಕಳುಗಳು ಆ ಕಮ್ಯುನಿಕೇಶನ್ ಅನ್ನೇ ಕಳ್ಕೊಬಿಡ್ತಾರೆ. ಬರೀ ಏನಿದ್ರು ಕೂಡ ಒನ್ ವೇ ಕಮ್ಯುನಿಕೇಶನ್ ಆಗಿ ಮಾತನ್ನ ಕೇಳಿಸ್ಕೊಂತಾರೆ ಹೊರತು ಅವ್ರಿಗೆ ರಿಪೀಟ್ ಆಗಿ ಮಾತಾಡೋದಕ್ಕೆ ಬರೋದಿಲ್ಲ ಅಂತ ಇಲ್ಲಿ ಡಾಕ್ಟರ್ಗಳು ಅತಿ ಹೆಚ್ಚು ಸಜೆಸ್ಟ್ ಮಾಡ್ತಾ ಇದ್ದಾರೆ. ನಮಗೆ ಇದೆಲ್ಲಾ ಮಾಹಿತಿಯನ್ನ ತಿಳ್ಕೊಡ್ತೀವಿ, ಆದ್ರೂ ಕೂಡ ಏನ್ ಮಾಡ್ತೀವಿ, ಅತಿ ಹೆಚ್ಚು ಮೊಬೈಲ್ ಆಗ್ಲಿ ಟಿವಿ ಆಗ್ಲಿ ತೋರಿಸ್ತಾನೆ ಇರ್ತೀವಿ. ಸೊ ಹಾಗಾಗಿ ಹೇಳ್ತಿರುವಂತದ್ದು ನಮ್ಮ ಮಕ್ಕಳ ಭವಿಷ್ಯ ನಮ್ಮ ಕೈಯಲ್ಲೇ ಇರುವಂತದ್ದು. ಸೊ ಹಾಗಾಗಿ ಕೆಟ್ಟದ್ರಿಂದ ನಾವು ಸ್ವಲ್ಪ ದೂರ ಇಡಬೇಕು. ಯಾಕೆ ಅಂತಂದ್ರೆ ಮಕ್ಕಳಿಗೆ ಅತಿ ಹೆಚ್ಚು ಪಾಸಿಟಿವ್ ಗಿಂತ ನೆಗೆಟಿವ್ ಬೇಗ ಕ್ಯಾಚ್ ಆಗುತ್ತೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು ಮಕ್ಕಳನ್ನ ಆದಷ್ಟು ಇದೆಲ್ಲದ್ರಿಂದ ಕೂಡ ದೂರ ಇಟ್ಟರೆ ಮುಂದಿನ ಭವಿಷ್ಯ ಅವ್ರಿಗೆ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಆದಷ್ಟು ಶೇರ್ ಮಾಡಿ. ಮಿಸ್ ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye.